800.
ಏನ್ ಸೈಕ್ ಆಗಿದೆ ಶೂಸ್ಗಳು. ನಾವು ಅನ್ಕೊಂಡಿರೋ ತರ ಇಲ್ವೇ ಇಲ್ಲ ಇದು.
ಕಾಸ್ಟ್ಲಿ ಇದೆಯಪ್ಪ.
Wow guys, welcome back to our channel. Time ಎಷ್ಟು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮಿಷ ತಡೀರಿ. ಇದೇ ಟೈಮ್ ಎಷ್ಟು ತೋರ್ಸು ಇವರಿಗೆ.
7 o'clock.
7 PM guys, it's not 7 AM. 7 ಗಂಟೆ ಸಂಜೆ.
ಒಳ್ಳೆ ಸನ್ ಹೊಡಿತಾ ಇದೆ ಬಿಲ್ಡಿಂಗ್.
ಆಲ್ಮೋಸ್ಟ್ 7:30ವರೆಗೆ ಹಿಂಗೆ ಇರುತ್ತೆ. 7:30, 8 ಗಂಟೆವರೆಗೂ ಕತ್ಲೆ. 8 ಗಂಟೆ ಹಿಂಗೆ ಕತ್ಲೆ ಸ್ಟಾರ್ಟು. 7:30, 8 ಗಂಟೆ ಮೇಲೆ.
ಆಶ್ಚರ್ಯ ಆಗುತ್ತೆ, ನಮ್ಮೂರಲ್ಲಿ ಇಷ್ಟೊತ್ತಿಗೆ ಕತ್ಲಾಗ್ಬಿಟ್ಟು.
ನಮ್ದು 6 ಗಂಟೆ, 6:30 ಮ್ಯಾಟ್ರೇ ಕ್ಲೋಸು. ಇಲ್ಲಿ ಬಿಸಿಲು ಹೊಡಿತಾ ಇದೆ. ಇಂಡಿಯನ್ ಟೈಮಿಂಗ್ಸಲ್ಲಿ ಆಲ್ಮೋಸ್ಟ್ 4, 4:30 ನಿಮ್ಗೆ ಇವಾಗ. ಹಲೋ ವಿದ್ಯಾ, ಎಷ್ಟೊತ್ತು?
4:30, 2 hours.
ಏನು ಲೆಕ್ಕ ಮಾಡ್ತಾಳೆ ಅಂದರೆ ಅಬಾ ಬಾಬಾ ವಿದ್ಯಾ ಅಂತ.
ಯಪ್ಪ, ಇಲ್ಲೇ ಇರೋಣ ಅಭಿ. ಸಕ್ಕತ್ತಾಗಿದೆ.
ಬೆಳಗ್ಗೆ ಒಂದಷ್ಟು ಪ್ಲೇಸಸ್ ನೋಡ್ಕೊಂಬಂದ್ವಿ. ಇವಾಗ ಇದಕ್ಕೆ ಹೊರಟಿದ್ವಿ, ಏನು ಚೈನಾ ಟೌನ್ ಅಂತಾನೆ ಒಂದು ಸಪ್ರೇಟ್ ಟೌನ್ ಇದೆ.
ಶಾಪಿಂಗ್.
ಅಲ್ಲಿಗೆ ಹೋಗ್ಬಿಟ್ಟು ಆಚೆ ಈಚೆ ತಿರ್ಗೋಣ ಸ್ವಲ್ಪ.
ಅಭಿ, ನಂಗೊಂದು ಇಂಟ್ರೆಸ್ಟಿಂಗ್ ಬಿಲ್ಡಿಂಗ್ ಕಾಣಿಸ್ತು. ಅದು ನೋಡಿದಾಗ ನಿಮ್ಗೆ ಐರನ್ ಬಾಕ್ಸ್ ಥರ ಇಲ್ವಾ ಹಿಂದ್ಗಡೆ?
ಏಪೇ ಹೌದು, ಇಲ್ಲ ನೋಡಿ ಗೈಸ್, ಐರನ್ ಬಾಕ್ಸ್.
ಹೌದು, ಅವ್ರು ಏನ್ ಮಾಡಿದಾರೆ ಗೊತ್ತಾ ಮಲೇಷ್ಯಾದವರು? ಒಂದೊಂದು ಬಿಲ್ಡಿಂಗ್ ಒಂದೊಂದು, ಒಂದು ಇದು ಐರನ್ ಬಾಕ್ಸ್ ತರ ಇದೆಯಲ್ಲ, ಇನ್ನೊಂದು ಅದು ಸೆಕೆಂಡ್ ಲಾರ್ಜೆಸ್ಟ್ ಬಿಲ್ಡಿಂಗು.
ಇದು ಫೋನು.
ಈ ಪೊಲೀಸ್ ಅವರೆಲ್ಲ ಫೋನ್ ಯೂಸ್ ಮಾಡ್ತಾರಲ್ಲ, ವಾಕಿ ಟಾಕಿ ತರ, ಅದ್ರದ್ದು ಇನ್ಸ್ಪಿರೇಷನ್ ಏನೋ ಗೊತ್ತಿಲ್ಲ.
ವಾಕಿ ಟಾಕಿ ತರ ಕಾಣುತ್ತೆ. ಬೇರೆ ಯಾವ್ದಾರು ಇದೆ ಹುಡ್ಕೋಣ, ಬೇರೆ ಯಾವ್ದಾರು ಬಾಕ್ಸ್ ಇದೆ ಅಂತ.
ಸಖತ್ ಅವ್ರದ್ದು ಒಂದೊಂದು ತಲೆ ನೋಡಿ ಹೆಂಗ್ ಯೂಸ್ ಮಾಡ್ತಾರೆ ಅಂದ್ರೆ.
ಹೌದು. ಓಕೆ ಗೈಸ್, ಹೊರಡೋಣ ಬನ್ನಿ. ಗೈಸ್, ಇವಾಗ ಅವಾಗಲೇ ಹೇಳ್ದಂಗೆ ಈ ಕಡೆ ಬಾ ಒಂಚೂರು. ಚೈನಾ ಟೌನ್ ಮತ್ತೆ ಸೆಂಟ್ರಲ್ ಮಾರ್ಕೆಟಿಗೆ ಕೊಟ್ಟಿದ್ದೀವಿ.
ಅಭಿ ಪರ್ಸ್ ಖಾಲಿ ಮಾಡಕ್ಕೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
<laughs> ಇವಾಗ ಹೆಂಗೆ ಹೋಗ್ತಿದ್ದೀವಿ?
ಇವಾಗ ಗ್ರಾಬ್ ಅಂತ ಒಂದು ಅಪ್ಲಿಕೇಶನ್ ಇದೆ. ನೀವು ಇಲ್ಲಿ ಬಂದಾಗ ಆ ಗ್ರಾಬ್ ಅನ್ನೋ ಅಪ್ಲಿಕೇಶನ್ನ ಯೂಸ್ ಮಾಡ್ಕೊಬೋದು. ನೋಡಿ,
ಸೇಮ್ ನಮ್ಮ ಓಲಾ ಉಬರ್ ನಮ್ಮ ಯಾತ್ರೆ.
ಸೇಮ್ ನಮ್ಮ ಓಲಾ ಉಬರ್ ಥರನೇ ಇಲ್ಲೆಲ್ಲ ಗ್ರಾಬ್ ಯೂಸ್ ಮಾಡ್ತಾರೆ. ನಮ್ಮ ಲೊಕೇಶನ್ ಅವ್ರಿಗೆ ಶೇರ್ ಆಗುತ್ತೆ, ಅವ್ರ ಲೊಕೇಶನ್ ನಮಗೆ ಶೇರ್ ಆಗುತ್ತೆ.
ಓಕೆ, ಒಂದು ಸ್ವಲ್ಪ ಚೀಪ್ ಅಂತೀರಾ? ರೀಸನೇಬಲ್.
ರೀಸನೇಬಲ್. ಟ್ರಿಪ್ಪು ತೊಗೊಂಡಿರೋದು ಬರೀ ದೊಡ್ಡ ದೊಡ್ಡ ಲಾಂಗ್ ಡಿಸ್ಟೆನ್ಸಿಗೆ ಮಾತ್ರ ಬುಕ್ ಮಾಡಿದ್ದು. ಸೊ ನಾವು ಇಲ್ಲೇ ತಿರ್ಗಾಡೋಕ್ಕೆಲ್ಲ ಕ್ಯಾಬ್ ಯೂಸ್ ಮಾಡಲೇಬೇಕಾಗತ್ತೆ. ಅದೇ ನಮಗೆ ವರ್ಕೌಟ್ ಆಗೋದು. ಯಾಕೆಂದರೆ ಎಲ್ಲಿ ಎಷ್ಟು ಸ್ಪೆಂಡ್ ಮಾಡ್ತೀವಿ ಟೈಮ್ನ ಅಂತ ಗೊತ್ತಾಗಲ್ವಲ್ಲ, ಹಂಗಾಗಿ ಗ್ರಾಬ್ನ ಯೂಸ್ ಮಾಡ್ಕೊಬೋದು. ಇಲ್ಲೇ ಒಂದು ಇದಿದೆ ಗೈಸ್, ಪಾರ್ಕ್ ಥರ. ಬೆಳಗ್ಗೆ ಎಲ್ಲ ವಾಲಿಬಾಲ್, ಫುಟ್ಬಾಲ್ ಎಲ್ಲ ಆಡ್ತಾಯಿದ್ರು, ಜಾಗಿಂಗು.
ಜಾಗಿಂಗು
ನಾಳೆ ಬೆಳಗ್ಗೆ ಹೋಗೋಣ ಅಂತ ಪ್ಲಾನ್ ಹಾಕಿದೀವಿ. ಎದ್ರೆ ಬಿಟ್ಟು ಹೋಗ್ಬಿಡೋಣ ವಿದ್ಯಾ, ಅಲ್ಲೇ ಕೂರಿಸಿ.
ಬಿಟ್ಟೋಗಿರೋ ಹೆಂಗಿರುತ್ತಲ್ಲ ಪಾಪ, ಕೂತು ಕೂತು
ಪಾಪ ಅಲ್ಲೇ ಕೂತಿರ್ತಾರೆ ಅವ್ರು ಪಕ್ಕ, ನಾವು ಬರೋರು.
ಪಾಪ.
ಎಷ್ಟು ಇನ್ನೋಸೆಂಟ್ ಅಂದ್ರೆ ಆ ಜನ್ರೇಷನ್ ಮುಗೀತು ಗೈಸ್.
ಇನ್ನೊಂದು
ಇವಾಗ ನಮ್ಮಮ್ಮಂದ್ರೆಲ್ಲ ಇದಾರಲ್ಲ, ಆ ಇನ್ನೋಸೆನ್ಸ್ ನಾವುಗಳಿದೀವಲ್ಲ, ನಮ್ಮ ಹತ್ರ ಬರಲ್ಲ ಅದು.
ಇನ್ನೋಸೆನ್ಸ್ ಜನರೇಷನ್.
ಆಮೇಲೆ ನಮ್ದು ಈ ಟ್ರಿಪ್ಪು ನಮ್ಗಿಂತ ಜಾಸ್ತಿ ನಮ್ಗೆ ಇವಾಗ ಅವ್ರಿಗೆ ಖುಷಿ ಆದ್ರೆ ನಮ್ಗೆ ಖುಷಿ ಆದಂಗೆ. ಸೊ ಜಾಸ್ತಿ ಫೋಕಸ್ ಅವ್ರ ಮೇಲೆ ಮಾಡ್ತಾ ಇದೀವಿ.
ಅವ್ರಿಗೆ ಯಾವ್ದಾಗುತ್ತೆ ಅವ್ರ ಜಾಗದ ಡ್ರೀಮ್ ಆಗುತ್ತೆ.
ಇದೊಂಥರ ನಮ್ದು ಡ್ರೀಮ್ ಆಗಿತ್ತು ಆಕ್ಚುಲಿ. ನಮ್ಮ ಕ್ಯಾಬು ಬಂತು ಗೈಸ್, 5970. ಹಾ ಬನ್ನಿ.
ಓಪನ್ ಇದೆ ಒಳ್ಳೆ.
ಸೆಂಟ್ರಲ್ ಮಾರ್ಕೆಟ್ ಹತ್ರ ಬಂದ್ವಿ ಗೈಸ್. ಆದ್ರೆ ಸೆಂಟ್ರಲ್ ಮಾರ್ಕೆಟಿಗೆ ಹೋಗೋದಾ, ಚೈನಾ ಟೌನಿಗೆ ಹೋಗೋದು? ಚೈನಾ ಟೌನಾ?
ಹಾ.
ಸರಿ ನೋಡಿ, ಆ ಕಡೆ ಹೋಗೋಣ. ಇಲ್ಲಿ ಇಲ್ಲಿ.
ಸೆಂಟ್ರಲ್ ಮಾಲ್ ಕ್ಯಾನ್ಸಲ್ ಮಾಡುತ್ತೆ.
ಸೆಂಟ್ರಲ್ ಮಾರ್ಕೆಟ್ ಅಲ್ಲಿ ಹೋಗ್ಬೇಕು, ಆಮೇಲೆ ಹೋಗೋಣ. ನೋಡಿ, ಇಲ್ಲೆಲ್ಲ ಬರೀ ಇದಿದೆ. ತಗೊಂಡೋಗೋಣ ಏನಾರು.
ಕಾರ್ನೆಟ್ಗೆ.
ಇದಕ್ಕೆ?
4 ರುಪೀಸ್.
4 ಒಂದಕ್ಕೆ.
ಎಷ್ಟು?
ಇಲ್ಲ.
ಎಷ್ಟು? 800.
ಎಷ್ಟಾ? ನೀನ್ ಹೇಳು.
ನಾನು
ಹಾ, ಹೇಳಿಲ್ಲ ಅಮ್ಮ.
ಕರೆಕ್ಟ್.
320. ಚೆನ್ನಾಗಿದ್ಯಾ? ಹಾ, ಚೆನ್ನಾಗಿದೆ, ಚೆನ್ನಾಗಿದ್ಯಾ? ಸಾಂಗ್ ಮಜಾ ಇತ್ತು ಗೈಸ್ ಒಂಥರ. ಅದೇನು ನೋಡಿ guys, China Town, it is nothing but Petaling Street. ಒಳಗಡೆ ಹೋಗೋಣ ಬನ್ನಿ ಇವಾಗ. ಚೆನ್ನಾಗಿದೆ ನೋಡಮ್ಮ, ನಿಮಗೆಲ್ಲ ಬ್ಯಾಗ್ಸ್ ಇದೆ ನೋಡಿ ಹುಡುಗಿರಿಗೆ. ನೋಡಿ ಬ್ಯಾಗು.
ಬ್ಯಾಗ್ ನೋಡ್ತೀರತ್ತೆ? ಎಲ್ಲ 20 20 ಹೇಳ್ತಿದ್ದಾರೆ.
ಹೌದಾ? ಯಾವ್ದು ಗುರು ವಾಚ್ ನಂತರನೇ ಇದೆ ಯಾವುದು?
If it is discount, will buy.
35?
Mister Bean doll.
Trolleys ಎಲ್ಲ 115, 105 ಅಂದ್ರೆ ಆಲ್ಮೋಸ್ಟ್ 2000, 2500.
40 ರುಪೀಸ್ ಅಭಿ.
ಇದೆಷ್ಟು ಕ್ಯೂಟ್ ಆಗಿದೆ ನೋಡಿ, ಡಬಲ್ ಡಬಲ್ ಎರಡು ಅಲ್ವಾ?
ಹಾ, ಇದೊಂದಿದೆ, ಇದೊಂದಿದೆ. 135.
135 ಅಂದ್ರೆ ಆಲ್ಮೋಸ್ಟ್ 2500, 2500.
ಎಷ್ಟು?
That one is also good. ಅಲ್ಲ ನೋಡಿ ಮ್ಯಾಗ್ನೆಟ್ಗಳು.
ಮಲೇಷ್ಯಾ
ಇದು ನೋಡಿ, ಗಿಫ್ಟ್ ಕೊಡೋಕ್ಕೆ ಈ ಬ್ಯಾಗ್ಗಳೆಲ್ಲ ಚೆನ್ನಾಗಿದಾವೆ ನೋಡಿ.
50.
15 to 20 ರಿಂಗೆಟ್ಸು.
ಆಯ್ತಾ? ಇದು ನಾಲ್ಕೇ ಇದೆ, ಇದು ಇನ್ನೊಂದು ಬೇಕಲ್ಲ.
ನಾವು ಅನ್ಕೊಂಡಿರೋ ಥರ ಇಲ್ವೇ ಇಲ್ಲ ಇದು.
ಏ, ಕಾಸ್ಟ್ಲಿ ಇದೆಯಪ್ಪ.
ಭಯಂಕರ ಕಾಸ್ಟ್ಲಿ ಇದೆ. ಥೈಲ್ಯಾಂಡ್ ಆದ್ರೂ ಓಕೆ, ಚೀಪ್ ಇತ್ತು. ಇದು ಅಂತೂ ಮುಟ್ಟಂಗಿಲ್ಲ. T Shirt ಎಲ್ಲ 35 ನೋಡಿ.
Sir, how much for this?
ಈ ಥರ ಪ್ಯಾಂಟ್ ಎಲ್ಲ ಆಲ್ಮೋಸ್ಟ್ 30 ರಿಂಗೆಟ್ಸ್ ಹೇಳ್ತಾ ಇದ್ದಾರೆ. ಈ ಸ್ಪೆಕ್ಸು
ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹಾ, ಒಂದು ಪ್ಯಾಂಟಿಗೆಲ್ಲ 45, 40.
45 ರಿಂಗೆಟ್ಸ್ ಅಂದರೆ ನಮಗೆ ಎಷ್ಟಾಗುತ್ತೆ ಗೈಸ್?
500.
45 ಇಂಟು 500 ಹೇಳ್ದ ಅವನು, ಡುಮ್ಮ ಕ್ಯಾಲ್ಕುಲೇಷನ್ ಬರಲ್ಲ.
ಹಂಗೆಲ್ಲ ಹೇಳ್ಬಾರ್ದು ಅಭಿ, ಇದನ್ನ ಕಟ್ ಮಾಡಿ.
45 ಇಂಟು 20 ಮಾಡ್ಕೊಳ್ಳಿ. ಇದನ್ನ ಹಾಕ್ತೀನಿ ನಾನು. ಇಲ್ಲಿ ಯಾವುದೋ ಶೂಸ್ ನೋಡಿದೆ ಗೈಸ್, 150 ರಿಂಗೆಟ್ಸ್ ಅಂದ್ಬಿಟ್ರು ನೋಡಿ. ಇದೆಲ್ಲ 150 ರಿಂಗೆಟ್ಸ್.
Sir, how much for this bag?
Which one?
This one 50. ನೋಡಿ ಗೈಸ್, ಇದೆಲ್ಲ ಏನು ಸೈಕ್ ಆಗಿದೆ ಶೂಸ್ಗಳು. ಬಟ್ ಎಲ್ಲ 150, 200 ರಿಂಗೆಟ್ಸ್ ಹೇಳ್ತಾ ಇದ್ದಾರೆ. 200 ರಿಂಗೆಟ್ಸ್ ಅಂದರೆ ನಮ್ಮ ಕರೆನ್ಸಿಗೆ 4000 ಆಗೋಯ್ತು. ಚೆನ್ನಾಗಿದೆಯಾ? ಇಷ್ಟು ಅಂಗಡೀಲಿ. ಹಾಂ ಹಾಂ, ಕಮ್ಮಿಗೆ ಅಂತ ಸಿಕ್ಕಿದ್ದು ಒಂದೇನಪ್ಪ ಅಲ್ಲ?
ಹೌದು, ನಿಮ್ಗೆ ಬೇಕಾ?
10, 10 ರಿಂಗೆಟ್ಸ್. ಜ್ಯೂಸ್ ತಗೊಳ್ಳೋಣ ಅಂತ ಬಂದಿದ್ದೆ, ಫ್ರೂಟ್ ಜ್ಯೂಸ್ ಎಲ್ಲ 6. ಇವಾಗ ಒಂದು ಇದು ಕ್ವಶನ್, 6 ಅನ್ ಎಷ್ಟು ವಿದ್ಯಾ?
6 into 20, 120.
ಅಬ್ಬಾ, ಹೇಳ್ಬಿಟ್ಲು.
ನಾನೇ
120 ರುಪೀಸ್ ಜ್ಯೂಸು.
100. ಹಾ, ಒಂದು ರೂಪಾಯಿ.
ನೋಡಿ. 6 ಅಂದರೆ ಎಷ್ಟು? ನನ್ನ ಮಗನೇ.
ಆರು ಎರಡು ಆರ.
12 ರೂಪಾಯಿ, 12 RM.
ಆರು ಆರು 12.
12 ರಿಂಗೆಟ್ಸ್ ಕೊಡು. ಯಾವನ್ ಗುರು ಇವನು? ಎಲ್ಲಿಂದ ಬರ್ತಾವೋ ಇವು?
12 ಇಂಟು 240 ರುಪೀಸ್.
ಲೆಕ್ಕ ಮಾಡ್ತಾಳೆ. ನಮ್ಗೆ 240, ಅವ್ರಿಗೆ 12 ಕೊಡು. 240ನೇ ತೆಗ್ದು ಕೊಡ್ತಾವ.
ಕನ್ಫ್ಯೂಷನ್.
240ನೇ ತೆಗ್ದು ಕೊಡ್ತೀಯ ಗೈಸ್.
ಎಷ್ಟು ಕೊಡ್ಲಿ?
12. ಓ, ರೆಡಿ ಆಯ್ತು.
ಓಕೆ ಗೈಸ್, ಶಾಪಿಂಗ್ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ಇಷ್ಟು ಶಾಪಿಂಗ್ ಮಾಡಿದ್ದೀವಿ. ಸೊ ಶಾಪಿಂಗ್ ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಮಲೇಷ್ಯಾ ಸೀರೀಸ್ನ ನೋಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಿದ್ದೀವಿ. ಟಾಟಾ, ಟೇಕ್, ಬಾಯ್.